ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇಡೀ ರಾಜ್ಯದಲ್ಲಿ, ಅರ್ಧಕ್ಕರ್ಧ ರಾಜ್ಯದಲ್ಲಿ ಆಕ್ರೋಶಕ್ಕೆ ಕಾರಣ ಆಗಿರುವ, ಹೋರಾಟಕ್ಕೆ ಸಾಕ್ಷಿಯಾಗ್ತಿರುವಂಥ ಬೆಳವಣಿಗೆ Dharmasthala ದಲ್ಲಿ ನೂರಾರು ಶವಗಳನ್ನು ಹೂತ ಆರೋಪದ ಕೇಸ್ ಸಂಬಂಧಪಟ್ಟಂತೆ ಈಗ ಒಂದು ಮೆಗಾ ಟ್ವಿಸ್ಟ್. ಏನದು ಅಂತ ಕೇಳಿದ್ರೆ, ಈಗ ಬಂದಿರುವಂತಹ ಅನಾಮಿಕ ಮುಸುಕುದಾರಿ ಬೇರೆನಾ ಆತ? ಹಾಗಾದ್ರೆ ಇಲ್ಲಿ ಬಂದಿರೋದು ಬೇರೊಬ್ಬ ವ್ಯಕ್ತಿಯ? ಏನಿದು ಹಾಗಾದ್ರೆ? ಬಹಳ ಅಚ್ಚರಿಯ ಬೆಚ್ಚಿ ಬೀಳಿಸುವಂಥ ಒಂದು ವಿಚಾರ ಈಗ ಇದ್ದಕ್ಕಿದ್ದಂತೆ ತೆರೆದುಕೊಂಡಿರೋದು. ಇನ್ನೊಂದು ಕಡೆ ಅನನ್ಯ ಭಟ್ ಪ್ರಕರಣದಲ್ಲಿ ಮೆಗಾ ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ, ಸ್ಫೋಟಕ ಸುದ್ದಿಗಳು ಹೊರಗಡೆ ಬರ್ತಾ ಇರೋದು. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Dharmasthala ದ ಈ ಗಂಭೀರವಾದಂಥ ಆರೋಪ, ಅನಾಮಿಕ ಬಂದ ಅಗಿಯೋಕೆ ಶುರುವಾಯಿತು, ಕೋಟಿಗಟ್ಟಲೆ ದುಡ್ಡು ಖರ್ಚಾಯಿತು, ಎಲ್ಲ ಸುದ್ದಿಗಳನ್ನು ಗಮನಿಸ್ತಾ ಇದ್ದೀರಿ ನೀವು. ಆಕ್ರೋಶದ ಕಟ್ಟೆ ಒಡೆದು ಭಕ್ತರೆಲ್ಲ ಈಗ ಸುಮಾರು ಹದಿನೈದು ಜಿಲ್ಲೆಗಳಲ್ಲಿ ಪ್ರೊಟೆಸ್ಟ್ ಆಗ್ತಾ ಇದೆ. ಭಕ್ತರು, ಹಿಂದೂ ಕಾರ್ಯಕರ್ತರು, ಬಿ ಜೆ ಪಿಯವರು, ಇವನ್ ಕಾಂಗ್ರೆಸ್ ಶಾಸಕರು ಬಹಳಷ್ಟು ಜನ ವಿರೋಧಿಸ್ತಿದ್ದಾರೆ ಇನ್ನಾಗಿಬಾರ್ದು ಅಂತ. ಎಸ್ I T ತನಿಖೆ ಇಲ್ಲಿಗೆ ಅಂತ್ಯ ಆಗುವಂಥ ದಟ್ಟ ಸಾಧ್ಯತೆ ಇದೆ ಅಂತಾನೂ ಹೇಳಲಾಗ್ತದೆ. ಮಂಪರು ಪರೀಕ್ಷೆಯನ್ನು ನಡಿಬಹುದು ಅಂತ. ಇದೆಲ್ಲ ಇಲ್ಲಿ ತನಕದ ಬೆಳವಣಿಗೆ ಅಲ್ವಾ. ಇದರ ನಡುವೆ ಈಗ ಒಂದು ಭಯಂಕರವಾದ ಆಯಾಮ ಆಯಿತು. ಬಂದಿರೋ ವ್ಯಕ್ತಿನೇ ಬೇರೆನಾ ಹಾಗಾದ್ರೆ? ಈ ಎರಡು ವ್ಯತಿರಿಕ್ತ ವಿಚಾರಗಳು ಇಲ್ಲಿ ಏನೋ ಒಂದು ಆಗ್ತಿದೆ ಈ ಪ್ರಕರಣದಲ್ಲಿ. ಯಾರು ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ, ಇಲ್ಲಿ ಏನೋ ಒಂದು ದಾರಿ ತಪ್ಪಿಸೋ ಕೆಲಸ ಆಗ್ತಾ ಇದೆ ಅನ್ನೋದ್ರ ಸ್ಪಷ್ಟ ಚಿತ್ರಣ ಕೊಡ್ತಾ ಇದೆ ನೋಡಿ. ಈಗ ಇಬ್ಬರು ಬಂದಿದಾರಲ್ಲ, ಇಬ್ಬರು ಮೂರು ಜನನೋ ಬಂದಿದಾರಲ್ಲ, ನಾವು ನೋಡಿದ್ದೀವಿ ಅಂತ ದೂರು ಕೊಟ್ಟಿದ್ದಾರಲ್ಲ, ಆ ಪೈಕಿ ಸೌಜನ್ಯ ಸಂಬಂಧಿಕರಿಬ್ರು ಎಸ್ I T ಕಚೇರಿ ಮುಂದೆ ಬಂದಿದ್ದಾರೆ. ಆ ಪೈಕಿ ಒಬ್ಬರು ಅನಾಮಿಕ ವ್ಯಕ್ತಿಯೇ ಹೆಣ ಹೂತು ಹಾಕಿದ್ದಾನೆ. ಅಂದ್ರೆ ಇಲ್ಲಿರುವಂಥ ವ್ಯಕ್ತಿ ಆತನೇ ಹೆಣ ಹೂತು ಹಾಕಿರೋದು ಅಂತ ಹೇಳ್ತಾ ಇರೋದು. ಆತನೇ ಹೂತು ಹಾಕಿದ್ದಾನೆ ಮತ್ತು ನಾನು ನೋಡಿದ್ದೀನಿ ಅದನ್ನ ಅಂತ ಹೇಳ್ತಾರೋ ವ್ಯಕ್ತಿ ಒಬ್ಬ. ಈ ದೂರು ಕೊಟ್ಟಿರೋದ್ರಲ್ಲಿ ಇನ್ನೊಬ್ಬ ವ್ಯಕ್ತಿ ನೋಡಿ, ತುಕಾರಾಮ್ ಗೌಡ ಅನ್ನೋರು ಬಹಳ ಅಚ್ಚರಿಯ ವಿಚಾರ ಹೇಳ್ತಿದ್ದಾರೆ. ಇಬ್ರು ಒಟ್ಟೊಟ್ಟಿಗೆ ಬಂದಿದ್ರೆ ಒಂದೇ ವಿಚಾರ ಮಾತಾಡ್ಬೇಕಿತ್ತಲ್ವ, ಅದು ಕೂಡ ಒಂದೇ ಕಡೆಯವರು ಅಂದಮೇಲೆ ಇವರಿಬ್ರು ಬೇರೆ ಬೇರೆ ರೀತಿಯಲ್ಲಿ ಹಾಗಾದ್ರೆ ಮಾತಾಡ್ತಿದ್ದಾರೆ ಅಂದ್ರೆ ಇಬ್ರೂ ಕೂಡ ಬೇರೆ ಬೇರೆ ಕಡೆಯಿಂದ ಬಂದಿರೋದಾ ಗೊತ್ತಿಲ್ಲ. ಇದು ಯಾವ ಥರ ಅನ್ನೋದೇ ಆಶ್ ಆಶ್ಚರ್ಯ ಆಗ್ತಿದೆ. ಏನ್ ಬೇಕಾದರೂ ನಡಿಬಹುದಲ್ವ, ಎಲ್ಲರೂ ಮನುಷ್ಯರೇ ಆಗಿರೋದ್ರಿಂದ. ಇದೆಲ್ಲ ತನಿಖೆಯಲ್ಲೇ ಗೊತ್ತಾಗಬೇಕು. ಈ ಈ ಆಯಾಮದಲ್ಲಿ ತನಿಖೆ ನಡೆಯುತ್ತೋ ಅಥವಾ ಮಣ್ಣು ಹೂತಿರೋದು ಅನಾಮಿಕ ಇದ್ರ ಸುತ್ತ ಅಷ್ಟೇ ನಡೆದು ಅಲ್ಲಿಗೆ ಕೈ ಬಿಡ್ಲಾಗತ್ತೋ ಗೊತ್ತಿಲ್ಲ. ನೋಡ್ಬೇಕು ಇದನ್ನೆಲ್ಲ ತನಿಖೆ ಮಾಡ್ತಾರಾ ಅಂತ.
ಈಗ ನೋಡಿ, ಅಚ್ಚರಿ ಅಂದ್ರೆ ಅಚ್ಚರಿ, ಈ ವ್ಯಕ್ತಿಯ ಪರಿಚಯವೇ ಇಲ್ಲ ನನಗೆ ಅಂತ ಆ ಊರಿನ ವ್ಯಕ್ತಿ ಹೇಳ್ತಾ ಇರೋದು. ತುಕಾರಾಮ್ ಗೌಡ ಅನ್ನೋರು ಮಾತಾಡಿ, ಈ ಅನಾಮಿಕ ಮುಸುಕುದಾರಿ ವ್ಯಕ್ತಿಯ ಪರಿಚಯ ಇಲ್ಲ, ನಮಗ್ ಪರಿಚಯ ಇಲ್ಲ, ಹೊರಗಡೆಯವ್ರಿಗೆ ಪರಿಚಯ ಇಲ್ಲ, ಮುಸ್ ಮುಸುಕುದಾರಿ ಅಷ್ಟೇ. ಆದ್ರೆ ಅಲ್ಲಿನವ್ರಿಗೆ ಗೊತ್ತು, ಆತ ತುಂಬಾ ವರ್ಷ ಕೆಲಸ ಮಾಡಿದ ವ್ಯಕ್ತಿ ಅಂತಲ್ವಾ ಹೇಳ್ತಿರೋದು. ಆತನೇ ಬೇರೆ ಅನ್ನುವಂಥ ಒಂದು ಮೆಗಾ ಟ್ವಿಸ್ಟ್ ಅನ್ನ ಕೊಟ್ಟಿರೋದು. ಹೆಣ ಹೂತು ಹಾಕಿದ ವ್ಯಕ್ತಿಗಳು ಬೇರೆ, ಅಂದ್ರೆ ವ್ಯಕ್ತಿಗಳು ಒಬ್ಬ ಅಲ್ಲ, ಸುಮಾರು ಜನ ಬೇರೆಯವ್ರು, ಎರಡೋ ಮೂರೋ ಎಷ್ಟೋ ಬೇರೆ, ಈ ವ್ಯಕ್ತಿ ಬೇರೆ. ನಾನು ಹೆಣ ಹೂತ ಆ ಏನು ಸೀನನ್ನು ಅಂದ್ರೆ ಅದು ಆ ದೃಶ್ಯವನ್ನು ನೋಡಿದ್ದೀನಿ, ಬೇರೆ ಪಾಯಿಂಟ್ಗಳಲ್ಲಿ ಹೆಣ ಹೂತಿರೋದಕ್ಕೆ ನಾನೇ ಸಾಕ್ಷಿ ಅಂತ ಹೇಳ್ತಾ ಇರೋದು. ಅಂದ್ರೆ ಈತ ಬೇರೆ, ಈತ ತೋರಿಸ್ತಿರೋ ಪಾಯಿಂಟ್ಗಳೇ ಬೇರೆ. ಹೆಣ ಹೂತಿರೋದು ಸತ್ಯ, ಅದನ್ನ ನಾನ್ ನೋಡಿದ್ದೀನಿ ಅಂತ ಹೇಳ್ತಿರೋ ಒಬ್ಬ ವ್ಯಕ್ತಿ ಈಗ ಬಹಳಷ್ಟು ಅನುಮಾನಗಳಿಗೆ ಕಾರಣ ಆಗಿರೋದು. ಇದೊಂದು ಪ್ರಶ್ನೆ. ಈಗ ಈ ವ್ಯಕ್ತಿ ಅನಾಮಿಕ ಮುಸುಕುದಾರಿ ಬಂದ, ನನಗೆ ಗೊತ್ತು ಅಂತ ಹೇಳಿರೋದು, ಆತನ ಪರ ಹೋರಾಟಗಾರರು ಕೂಡ ಎಸ್ ಈತ ನಿಜವಾಗಿಯೂ ಏನೋ ಹೇಳೋದಕ್ಕೆ ಬಂದಿದ್ದಾನೆ, ನಮ್ಮ ಹೋರಾಟಕ್ಕೆ ಜಯ ಸಿಗತ್ತಪ್ಪ ಅಂತ ನಿಂತರು. ಆತ ತೋರಿಸ್ದ, ಅಲ್ಲೇನೂ ಸಿಗ್ಲಿಲ್ಲ. ಏನಾಯ್ತೀಗ ಕೇಸು? The end ಅಲ್ವಾ? ಎಸ್ I T ಏನು ಸಿಕ್ತಿಲ್ಲ, ಕೋಟಿಗಟ್ಟಲೆ ಖರ್ಚಾಯ್ತು, ಸಮಯ ವ್ಯರ್ಥ ಆಯ್ತು, ಇನ್ನೇನು ಮಾಡೋಕ್ಕಾಗತ್ತೆ ಸರ್ಕಾರ? ಸರ್ಕಾರ ಸಾಕ್ಷಿ ಸಿಕ್ಕಿದ್ರೆ ತಾನೇ ಪ್ರೊಸೀಡ್ ಆಗೋದು. ಈಗೇನಾಗುತ್ತೆ ಈ ಕೇಸು? The end ಆಗತ್ತೆ. ಸ್ವಲ್ಪ ದಿನ ಹೋಗಬಹುದು, ಆ ಕಡೆ ಈ ಕಡೆ ವಿಚಾರಿಸಬಹುದು, ಮಂಪರು ಪರೀಕ್ಷೆಗೆ ಒಳಪಡಿಸೋದಕ್ಕೆ ಆತನ ಅನುಮತಿ ಸಿಕ್ಕಿದ್ರೆ ಅದು ಆಗಬಹುದು. ಆದರೆ ಏನೂ ಸಿಗದ ಮೇಲೆ ಇನ್ನೇನು ಮಾಡ್ತಾರೆ ಅಲ್ವಾ? ಒಂದು ಮೂಳೆ ಸಿಕ್ಕಿದ್ದು ಅದು ಪುರುಷನ ಮೂಳೆ, ಅದು ಕ್ವಾಲಿಟಿ ಕರೆಕ್ಟ್ ಆಗಿಲ್ಲ, ತುಂಬ ವರ್ಷ ಹಳೇದು. ಸೊ ಈತ ಎಲ್ಲದಕ್ಕೂ ತಿಲಾಂಜಲಿ ಹಾಡ್ಬಿಟ್ಟ. ಇಲ್ಲಿ ಎದ್ದಿದ್ದಂತಹ ಕೂಗು ಇನ್ಯಾರು ಕೇಳ್ತಾರೆ? ಇನ್ನು Dharmasthala ದಲ್ಲಿ ಹಂಗಾಗಿದೆ ಹಿಂಗಾಗಿದೆ ಅದು ಇದು ಅಂದ್ರೆ ಇನ್ಯಾರು ಕೇಳ್ತಾರೆ? ಈಗ ಒಂದು ಸಲ the end ಆಯ್ತು ತಾನೆ, ಮತ್ತೆ ಸರ್ಕಾರ ಕೈಗೆತ್ಕೊಳ್ಳುತ್ತಾ? ಈ ಸರ್ಕಾರ ಮುಂದಿನ ಸರ್ಕಾರ ಇನ್ಯಾವ್ದಾದ್ರು ಬಂದ್ರೆ ಯಾರೂ ನೋಡಕ್ ಬರಲ್ಲ ಅದನ್ನ ಅಲ್ವಾ? ಸೊ ಈ ವ್ಯಕ್ತಿ ಈಗ ತಿಲಾಂಜಲಿ ಬಿಟ್ಟಂಗಾಯ್ತು. ಅಂದ್ರೆ ಈ ತುಕಾರಾಮ್ ಗೌಡ ಹೇಳೋ ಆಧಾರದಲ್ಲಿ ಮಾತಾಡೋಕ್ ಹೋದ್ರೆ ಈ ವ್ಯಕ್ತಿ ಅಂದ್ರೆ ಈ ಈ ವ್ಯಕ್ತಿ ತುಕಾರಾಮ್ ಗೌಡ ಅವರ ಸ್ಟೇಟ್ಮೆಂಟ್ ಆಧಾರದಲ್ಲಿ ನಾನು ಹೇಳ್ತಿರೋದು ಇದನ್ನ. ಅದೇ ಥರ ಆಗಿದ್ರೆ ಇನ್ನೂ ಒಂದು ಆಯಾಮ ಇದೆ, ಇನ್ನೊಂದು ಬೇರೆಯವ್ರ ಸ್ಟೇಟ್ಮೆಂಟ್ ಬೇರೆ ಥರ ಇದೆ. ತುಕಾರಾಮ್ ಗೌಡ ಹೇಳೋ ಥರನೇ ಆಗಿದ್ರೆ ಈ ವ್ಯಕ್ತಿ ಹೋರಾಟಗಾರನನ್ನೇ ಯಾಮಾರಿಸಿ, ಅಂದ್ರೆ ಆ ವ್ಯಕ್ತಿ ಯಾರೋ ಹೊಸಬ ಆಗಿರ್ಲಿಕ್ಕಿಲ್ಲ, ಅಲ್ಲಿ ಸ್ವಚ್ಛತಾ ಕೆಲಸ ಮಾಡ್ತಿದ್ದ ವ್ಯಕ್ತಿಗೆ ನಾನು ಹೇಳ್ತೀನಿ ಅಂತ ಬಂದು ಯಾಮಾರಿಸಿ ಎಲ್ಲ ಕ್ಲೋಸ್ ಮಾಡಿರೋದು ಒಂದು ಚಾನ್ಸು, ಒಂದು ಚಾನ್ಸು ಎಲ್ಲರನ್ನೂ ಯಾಮಾರಿಸಿದಾನ ಆತ ಅನ್ನೋದು ತುಕಾರಾಮ್ ಗೌಡ ಸ್ಟೇಟ್ಮೆಂಟ್ ಆಧಾರದಲ್ಲಿ. ಪುರಂದರ ಗೌಡ ಮಾತ್ ಮಾತಾಡ್ತಿರೋದೇನು, ನಾನು ಇಲ್ಲೇ ಅಂಗಡಿಯಲ್ಲಿ ಕುಳಿತಿದ್ದಾಗ ಪಾಯಿಂಟ್ ನಂಬರ್ ಒಂದು ಹದಿಮೂರಲ್ಲೆಲ್ಲ ಹೆಣ ಹೂತಾಕೋದು ನೋಡಿದ್ದೀನಿ, ಈ ಅನಾಮಿಕ ವ್ಯಕ್ತಿಗೆ ಹೂತಾಕಿರೋದು ಅಂತ.
ಸೊ ಇದು ಎಂಥ ವಿಚಿತ್ರ ಅಲ್ವಾ? ಒಂದೇ ಕಡೆಯಿಂದ ಬಂದಿರೋರು, ಒಂದೇ ಕಡೆ ಅಂದ್ರೆ ಒಟ್ಟಿಗೆ ಬಂದಿದ್ದಾರೆ ಅವರು, ಅಥವಾ ಇವರು ಬಂದ್ರು ಅಂತ ಇನ್ನೊಬ್ಬರನ್ನ ಕಳಿಸ್ಕೊಡ್ಲಾಯ್ತೋ ಅದು ಗೊತ್ತಿಲ್ಲ. ಅದೇ ಎಸ್ I T ತನಿಖೆ ಮಾಡಿದ್ರೆ ಈ ಆಯಾಮದಲ್ಲಿ ಗೊತ್ತಾಗಬಹುದು. ಅಂದ್ರೆ ಒಂದು ಕುಟುಂಬದ ಸದಸ್ಯರು ಇವರು, ಒಂದು ಕುಟುಂಬಕ್ಕೆ ಸಂಬಂಧಪಟ್ಟವರು, ಇಬ್ರು ಒಂದೇ ಆಗಿರ್ಬೇಕಂತೇನಿಲ್ವಲ್ಲ, ಇಬ್ರು ಡಿಫ್ರೆಂಟ್ ಆಗಿರಬಹುದು, ಇಬ್ಬರ ಭಾವನೆಗಳು ಇಬ್ಬರ ಬಲಗಳು ಬೇರೆ ಬೇರೆ ರೀತಿಯಲ್ಲಿರಬಹುದು, ಅಂದ್ರೆ ಅವ್ರ ಬೆನ್ನಿಗಿರೋ ಬಲಗಳು ಬೇರೆ ಆಗಿರಬಹುದು, ಗೊತ್ತಿಲ್ಲ ಅದು ಯಾವ ಥರ ಅನ್ನೋದೇ ಅರ್ಥ ಆಗ್ತಿಲ್ಲ. ಎಸ್ I ಟಿಗೆ ಗೊಂದಲಕ್ಕೆ ಒಳಗಾಗಿದೆ. ತುಕಾರಾಮ್ ಗೌಡ ಹೇಳ್ತಿರೋದು ಈತ ಅಲ್ಲ, ಹೂತಿರೋ ಪಾಯಿಂಟ್ ಬೇರೆ, ಅದನ್ನ ನಾನು ನೋಡಿದ್ದೀನಿ ಅಂತ. ಪುರಂದರಗೌಡ ಹೇಳ್ತಿರೋದು ಈತನೇ ಹೂತಿದ್ದಾನೆ, ಇದೇ ಪಾಯಿಂಟು ಕರೆಕ್ಟ್ ಆಗಿದೆ ಅಂತ. ಸೊ ಅಲ್ಲೇನೂ ಸಿಕ್ಕಿಲ್ಲ. ಸೊ ನೋಡಿ, ಇದು ಪ್ರಕರಣದ ಭಯಂಕರವಾದಂಥ ಟ್ವಿಸ್ಟ್ ಅಂದ್ರೆ ಇದೆ. ಇಲ್ಲಿ ಏನೋ ಆಗ್ತಿದೆ ತಾನೆ, ಹಾಗಾದ್ರೆ ಯಾರು ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಏನೋ ಆಗ್ತಿದೆ, ಎರಡೆರಡು ರೀತಿಯಲ್ಲಿ ಏನೇನೋ ಆಗತ್ತೆ ಅಂದ್ರೆ ಇದ್ರ ಹಿಂದೆ ಯಾರೋ ಏನೋ ಮಾಡಿಸ್ತಿದ್ದಾರೆ ಅಂತ ಅರ್ಥ ಆಗತ್ತೆ ಮೇಲ್ನೋಟಕ್ಕೆ. ಸರಿ, ಇದು ಒಂದು ಪ್ರಕರಣ. ಆದ್ರೆ ಈಗ ಈ ಅನನ್ಯ ಭಟ್ ಕೇಸ್, ಅನನ್ಯ ಭಟ್ ಕೇಸಲ್ಲಿ ಭಯಂಕರವಾದ ತಿರುವು ಪಡೆದುಕೊಂಡಿದೆ. ಆಕೆ ಇಲ್ಲ, ಆಕೆ ಅಸ್ತಿತ್ವವೇ ಇಲ್ಲ ಅನ್ನೋದು ಸುಮಾರು ದಿನಗಳಿಂದ, ಈಗ ಒಂದು ತಿಂಗಳ ಹಿಂದೆನೇ ನಾವು ರಿಪೋರ್ಟ್ ಮಾಡಿದ್ವಿ, ಆಕೆ ಇರೋದೇ ಸುಳ್ಳ. ಹಾಗಾದ್ರೆ ಈಗ ಮಾಧ್ಯಮಗಳಲ್ಲೆಲ್ಲ ಕಡೆ ಸದ್ದಾಗ್ತಿದೆ, ನೀವು ಕೆಲವರಾದ್ರೂ ನೋಡಿರ್ತೀರಿ ನಮ್ಮ ಚಾನೆಲ್ನ ಆ ಸುದ್ದಿಯನ್ನ. ಅನನ್ಯ ಭಟ್ ಇರೋದಕ್ಕೆ ಮಾರ್ಕ್ಸ್ ಕಾರ್ಡು, ಮೆಡಿಕಲ್ ಕಾಲೇಜು ಯಾವ ಸಾಕ್ಷಿಯೂ ಸಿಗ್ತಿಲ್ಲ ಅನ್ನೋದೊಂದು ಆಯಾಮ ತೆರೆದುಕೊಂಡಿದೆ ಈಗ ಅನ್ನೋದನ್ನ ನಾವು ಒಂದು ತಿಂಗಳ ಹಿಂದೆನೆ ಸುದ್ದಿಯನ್ನ ಇಟ್ಟಿದ್ವಿ. ಈಗ ಅದನ್ನು ಬಹಳ ಆಳವಾಗಿ ನ್ಯೂಸ್ ಚಾನೆಲ್ಗಳೆಲ್ಲ ತೆಗೆದಿವೆ. ಎಲ್ಲೆಲ್ಲಿದ್ಲು ಆಕೆ ಅನ್ನೋದು, ಆಕೆ ಮದುವೆ ಆಗಿದೆಯಾ ಮತ್ತು ಮಗಳಿದ್ಲಾ ಅನ್ನೋದಕ್ಕೆ ಸಾಕ್ಷಿ ಇಲ್ಲ. ಆಕೆ ಲಿವಿಂಗ್ ಲಿವಿನ್ ರಿಲೇಶನ್ಶಿಪ್ಪಲ್ಲಿ ಇದ್ದಿದ್ದು ಮತ್ತು ಆಕೆ ರಿಪ್ಪನ್ಪೇಟೆ ಪ್ರಭಾಕರ್ ಬಾಳಿಗ ಅಲಿಯಾಸ್ ನಾಯಿ ಪ್ರಭಾಕರ್ ಅವ್ರ ಜೊತೆಗೆ ಎಂಟು ವರ್ಷ ವಾಸ ಇದ್ದು, ನಾಯಿಯ ಜೊತೆ ಮಕ್ಕಳು ಇಲ್ಲದ ಈ ದಂಪತಿ ನಾಯಿಯನ್ನೇ ಮಕ್ಕಳಂತೆ ಸಾಕ್ತಿದ್ದಾರೆ ಅನ್ನೋದು ಆ ಎರಡು ಸಾವಿರದ ಮೂರರ ಆಸುಪಾಸಲ್ಲೇ ರಿಪೋರ್ಟ್ ಆಗಿರೋದು ಪೇಪರಲ್ಲಿ ಕೂಡ ಈ ಸಾಕ್ಷಿಯಾಗಿ ಸಿಗ್ತಿದೆ. ಆಕೆ ಕೋಲ್ಕತ್ತಾದಲ್ಲಿ ಇರಲಿಲ್ಲ ಅನ್ನುವಂಥ ಆಯಾಮ ತೆರೆದುಕೊಂಡಿರೋದು. ಬಟ್ ಅದು ಅವ್ರ ಲಾಯರ್ ಒಪ್ಕೊಳ್ತಿಲ್ಲ, ಇದೆಲ್ಲ ಸುಳ್ಳು ಅಂತಿದ್ದಾರೆ. ಸುಳ್ಳು ಅಂತ ಹೇಳಬೇಕಾದ್ರೆ ಅವರು ಸಾಕ್ಷಿ ಕೊಡಬೇಕಾಗತ್ತೆ. ಈಗ ಅನನ್ಯ ಭಟ್ ಇರೋದಕ್ಕೆ ಸ್ಕೂಲ್ ಸರ್ಟಿಫಿಕೇಟಿಂದ ಹಿಡಿದು ಆಕೆ ಜೊತೆ ಇದ್ದ ಫ್ರೆಂಡ್ಸ್ ಯಾರು ಅಂತ ಗೊತ್ತಾದ್ರೆ ಮಿಸ್ಸಿಂಗ್ ಆಗುವಾಗ ಆ ಫ್ರೆಂಡ್ಸ್ ಆದರೂ ಮಾತಾಡಿಸ್ಬೋದು, ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸ್ಕೂಲು ಕಾಲೇಜು ಯಾವುದೇ ಸರ್ಟಿಫಿಕೇಟ್ ಇಲ್ಲ. ರೆಂಟಲ್ ಅಗ್ರಿಮೆಂಟ್ ತೆಗೆಯೋಕೆ ಹೋದರೂ ಅಲ್ಲೂ ಒಂದಷ್ಟು ಡೌಟ್ಸ್ ಇದ್ದಾವೆ. ಕೋಲ್ಕತ್ತಾ ಸಿ ಬಿ ಐ ಇದುವರೆಗೆ ಸುಜಾತಾ ಭಟ್ ಅನ್ನೋ ಹೆಸರನ್ನ ಯಾರೂ ಇರಲಿಲ್ಲ ತಮ್ಮ ಆಫೀಸಲ್ಲಿ ಸ್ಟೆನೋಗ್ರಾಫರ್ ಅಥವಾ ಇನ್ಯಾವ ಜಾಬಲ್ಲೂ ಅಂತ ಹೇಳಿರೋದು ಪೊಲೀಸರೇ ಕೊಡ್ತಿರೋ ಮಾಹಿತಿ. ಮತ್ತೆ ಆ ಇಸ್ವಿಯಲ್ಲಿ ನಾನು ಸಿ ಬಿ ಐಯಲ್ಲಿ ಕೆಲಸ ಮಾಡ್ತಿದ್ದೆ ಅಂತ ಹೇಳಿದ ಇಸ್ವಿಯಲ್ಲಿ ಈಕೆ ರಿಪ್ಪನ್ಪೇಟೆಯಲ್ಲಿ ಎರಡು ಸಾವಿರದ ಐದರ ತನಕನೂ ವಾಸ ಇದ್ದ ಬಗ್ಗೆ ದಾಖಲೆಗಳನ್ನು ತೆಗೆದಿದ್ದಾರೆ, ಸ್ಥಳೀಯರನ್ನ ಮಾತಾಡಿಸಿದ್ದಾರೆ.
ಹಾಗಾಗಿ ಈ ಅನನ್ಯ ಭಟ್ ಅನ್ನುವಂಥ ಒಂದು ಕೇಸು ಈಗ ಸೃಷ್ಟಿ ಅಂತ ಮೇಲ್ನೋಟಕ್ಕೆ ಅನಿಸ್ತಿದೆ. ಇನ್ವೆಸ್ಟಿಗೇಷನಲ್ಲಿ ಅದು ಕೂಡ ಗೊತ್ತಾಗಬೇಕು. ಪೊಲೀಸರು ತೆಗೆದಿರೋ ಮಾಹಿತಿ ಮತ್ತು ಚಾನೆಲ್ಗಳು ತೆಗೆದಿರುವಂಥ ಇನ್ವೆಸ್ಟಿಗೇಟಿಂಗ್ ರಿಪೋರ್ಟು ಇದೆಲ್ಲ ಹೇಳ್ತಾ ಇರೋ ಪ್ರಕಾರ ಅನನ್ಯ ಭಟ್ ಅನ್ನೋದು ಸೃಷ್ಟಿ, ಅನನ್ಯ ಭಟ್ ಅಸ್ತಿತ್ವ ಇಲ್ಲ. ಇನ್ವೆಸ್ಟಿಗೇಷನಲ್ಲಿ ಇನ್ನಷ್ಟು ಡೀಪಾಗಿ ಗೊತ್ತಾಗಬಹುದು. ಸುಜಾತಾ ಭಟ್ ಅನ್ನುವಂತಹ ಮಹಿಳೆಯನ್ನ ಯಾರೋ ತಮಗೆ ಬೇಕಾದಂಗೆ ಈ ಕೇಸ್ ಡಿಸೈನ್ ಮಾಡೋದಕ್ಕೆ ಬಳಸ್ಕೊಂಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಅನಿಸ್ತಿರೋದು ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗಬೇಕು. ಸೊ ಈ ಅನನ್ಯ ಭಟ್ ಕಡೆಯ ಲಾಯರ್, ಅಂದ್ರೆ ಸುಜಾತಾ ಭಟ್ ಕಡೆಯ ಲಾಯರು ಈ ಅನಾಮಿಕ ಸಾಕ್ಷಿದಾರನ ಪರವಾಗಿ ಸಿಕ್ಕಾಪಟ್ಟೆ ಪ್ರೆಸ್ ರಿಲೀಸ್ಗಳನ್ನು ಮಾಡ್ತಿದ್ರು. ನಾವು ನೆನಪು ಮಾಡ್ಕೊಳ್ಬೋದು, ಆ ಪಾಯಿಂಟಲ್ಲಿದೆ, ಈ ಪಾಯಿಂಟಲ್ಲಿದೆ, ಅಲ್ಲಿ ಹತ್ತಿದೆ, ಎಂಟಿದೆ, ಒಂಬತ್ತಿದೆ ಅಂತೆಲ್ಲ ತುಂಬಾ ಹೇಳ್ತಾ ಇದ್ರು. ಅಂದ್ರೆ ಅನಾಮಿಕ ಸಾಕ್ಷಿದಾರನ ಸ್ಟೇಟ್ಮೆಂಟ್ ಗೊತ್ತಿದ್ದಿದ್ದು ಪೊಲೀಸರಿಗೆ, ಎಸ್ I T ಅವ್ರಿಗೆ ಮತ್ತು ಕೋರ್ಟ್ಗೆ. ಲಾಯರ್ ಹತ್ರ ಆ ವ್ಯಕ್ತಿ ಏನಾದರೂ ಮಾತಾಡಿದ್ನ, ಹೇಗೆ ಗೊತ್ತಾಯ್ತು ಅವ್ರಿಗೆ ಅನ್ನೋದು ಗೊತ್ತಾಗಬೇಕು. ಸೊ ಅನನ್ಯ ಭಟ್ ಅನ್ನುವ ಪಾತ್ರ ಸೃಷ್ಟಿಸಿದವರು, ಅನಾಮಿಕನನ್ನ ಸೃಷ್ಟಿಸಿದವರು ಒಬ್ರೇನಾ, ಅಥವಾ ಇದೆಲ್ಲ ಗಂಭೀರ ಆರೋಪಗಳಾಗಿದ್ದು ಇದು ತನಿಖೆಯಲ್ಲಿ ಅಸಲಿ ಸತ್ಯ ಬೇರೆ ಬರುತ್ತಾ ನೋಡಬೇಕು. ಒಂದಂತೂ ಸತ್ಯ, ಈ ಅನಾಮಿಕ ಮತ್ತು ಅನನ್ಯ ಭಟ್ ಅನನ್ಯ ಭಟ್ ಕೇಸ್ ಈಗ ಏನು ಕಾಣಿಸ್ತಿದೆಯಲ್ಲ ಚಾನೆಲ್ ಮತ್ತು ಪೊಲೀಸರ ಮಾಹಿತಿ ರೀತಿಯಲ್ಲಿ, ಇಷ್ಟೇ ಆಗಿದ್ರೆ ಇದ್ರ ಕಥೆ, ಇದು ಸೃಷ್ಟಿಯೇ ಆಗಿದ್ರೆ ಈ ಅನನ್ಯ ಭಟ್ ಮತ್ತು ಅನಾಮಿಕ Dharmasthala ಫೈಲ್ಸ್ ಅನ್ನುವ ದಶಕಗಳ ಆರೋಪಗಳನ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿಬಿಡುತ್ತೆ, ತಿಲಾಂಜಲಿ ಅದಕ್ಕೆ. ಇನ್ನೊಂದು ಅಚ್ಚರಿಯ ವಿಚಾರ ಅಂದ್ರೆ, ಸರಿ ಈಗ ಈ ಹೋರಾಟಗಾರರು, ಈಗ ಅನುಮಾನ ಇರೋದು ಹಂಗೆ ಅಲ್ವಾ, ಆರೋಪ ಇರೋದು ಈ ಅನಾಮಿಕನನ್ನ ಸೃಷ್ಟಿಸಲಾಗಿದೆ ಅಂತ ಅಲ್ವಾ. ಈ ಹೋರಾಟಗಾರರು ಬರೀ ಊರವರಲ್ಲ, ತುಂಬಾ ಜನ ಬ್ರಿಲಿಯಂಟ್ ಲಾಯರ್ಸು ಎಲ್ಲ ಇದ್ದಾರೆ. ಹಾಗಾದ್ರೆ ಹೋರಾಟಗಾರರು ಇಷ್ಟು ಡಂಬಾಗಿ, ಇಷ್ಟು ದಡ್ಡತನದಿಂದ ಈ ಕ್ಯಾರೆಕ್ಟರ್ಗಳನ್ನು ಸೃಷ್ಟಿಸಿದ್ರ, ಇದು ತಮಗೆ ಎಷ್ಟು ಉಲ್ಟಾ ಹೊಡಿಬಹುದು ನಾಳೆ ಅಂತ ಗೊತ್ತಿಲ್ಲದೆ ಸೃಷ್ಟಿಸಿದ್ರ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಅಥವಾ ಅವರು ಈ ಈ ಕ್ಯಾರೆಕ್ಟರ್ಗಳನ್ನ ಜನರಂತೆ ನಂಬಿ ಅವರು ಮೋಸ ಹೋದ್ರ, ಇವ್ರು ತಮ್ಮ ಪರವಾಗಿಯೇ ಬಂದಿದ್ದಾರೆ, ಓ ನಮಗೇನು ನ್ಯಾಯ ಸಿಗತ್ತೆ ಅಂತ ಇವರೇ ಮೋಸ ಹೋದ್ರ, ಎರಡು ಆಯಾಮ ಇದೆ. ಅದು ಕೂಡ ಸರ್ಕಾರ ಇನ್ವೆಸ್ಟಿಗೇಷನ್ ಈ ಆಯಾಮದಲ್ಲಿ ಮಾಡಿದ್ರೆ ಗೊತ್ತಾಗತ್ತೆ, ಇಲ್ಲ ಈ ಹೆಣ ಹೂತ ಗುಂಡಿ ತೋಡೋದಕ್ಕೇನೆ ಎಂಡ್ ಆದ್ರೆ ಅದೆಲ್ಲ ವಿಚಾರಗಳು ಹೊರಗಡೆ ಬರಲ್ಲ. ಇಲ್ಲಿ ಬೇರೆ ತುಂಬಾ ಕೇಸ್ಗಳನ್ನ ಹೇಳ್ತಾರಲ್ವಾ, ಅದು ಗೊತ್ತಿಲ್ಲ ಏನೇನು ಅಂತ ಆರೋಪಗಳಾಗಿವೆ. ಈಗ ಅನನ್ಯ ಭಟ್ ಕೇಸು ಹಿಂಗೆ ಕಥೆ, ಬೇರೆದು ಏನೇನು ಅನ್ನೋದು ನಮಗ್ ಗೊತ್ತಿಲ್ಲ. ಆದ್ರೆ ಬಾಡಿ ಸಿಕ್ಕಿರೋದಿದೆಯಲ್ವಾ ಎರಡು ಕೇಸು, ಪದ್ಮಲತಾ ಮತ್ತು ಸೌಜನ್ಯ. ಪದ್ಮಲತಾ ಮತ್ತು ಸೌಜನ್ಯ ಈ ಎರಡು ಕೇಸಲ್ಲಿ ಬಾಡಿ ಸಿಕ್ಕಿದೆ. ಒಂದು ನೀರಲ್ಲಿ ಕೈ ಕಟ್ಟಿದ ಪರಿಸ್ಥಿತಿಯಲ್ಲಿ ಕೊಳೆತ ಐವತ್ತಾರು ದಿನಗಳ ಬಳಿಕ ಸಿಕ್ಕ ದೇಹ ಪದ್ಮಲತಾ, ಅದನ್ನ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು. ಇನ್ನೊಂದು ಸೌಜನ್ಯ ಕೇಸ್ ಎಲ್ಲೆಲ್ಲಿಗೆ ಹೋಗಿ ಬಂದಿದೆ ಮತ್ತು ಯಾರನ್ನ ಆರೋಪಿ ಅಂತ ಅರೆಸ್ಟ್ ಮಾಡಲಾಗಿತ್ತೋ ಆತನ ಪಾತ್ರ ಇಲ್ಲ ಅಂತ ಕೋರ್ಟೇ ಕ್ಲಿಯರ್ ಮಾಡಿರೋದೆಲ್ಲ ಆಗಿದೆ. ಸೊ ಆರೋಪಿ ಯಾರು, ಅದಕ್ಕಿನ್ನೂ ಉತ್ತರ ಸಿಕ್ಕಿಲ್ಲ. ಅವರಿಬ್ಬರಿಗೆ ಹೆಣ್ಣು ಮಕ್ಕಳಿಗಂತೂ ನ್ಯಾಯ ಕೊಡ್ಸೋಕೆ ಸರ್ಕಾರದಿಂದ ಆಗಿಲ್ಲ. ಬೇರೆ ಕೇಸ್ ನಮಗ್ ಗೊತ್ತಿಲ್ಲ.
ಆರೋಪಗಳು ತುಂಬ ಇವೆ, ಬಟ್ ಬಾಡಿ ಸಿಕ್ಕಿರೋದು, ಜನ ನೋಡಿರೋದು ಈ ಎರಡು ಪ್ರಕರಣಗಳು. ಈ ಎರಡು ಪ್ರಕರಣಗಳಲ್ಲಿ ಯಾವ ಸರ್ಕಾರನೂ ನ್ಯಾಯ ಕೊಡ್ಸೋಕ್ಕಾಗಿಲ್ಲ. siddaramaiah ಕೊಡಿಸ್ತಾರ ನೋಡಬೇಕು. ನ್ಯಾಯ ಅಂದ್ರೇನು? ತಪ್ಪು ಮಾಡಿದವ್ರನ್ನ ಬಿಟ್ಟು ಮತ್ತೊಬ್ಬರ ತಲೆ ಕಟ್ಟಿದ್ರೆ ಅದನ್ನೂ ಬಹಿರಂಗಗೊಳಿಸ್ಗೊಳಿಸ್ಬೇಕು, ಮತ್ತು ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೋ ಅದನ್ನೂ ಹೊರಗಡೆ ತರಬೇಕು. ಅದು ನ್ಯಾಯ, ಸರಿಯಾದ ನ್ಯಾಯ. ಗೊತ್ತಿಲ್ಲ ಇಲ್ಲಿ ಏನೇನು ಆಗ್ತಿದೆ ಅನ್ನೋದು ಗೊತ್ತಿಲ್ಲ. ಎರಡು ಪ್ರಕರಣಗಳಲ್ಲಿ ಬಾಡಿ ಸಿಕ್ಕಿದೆ, ಇದರ ಸುತ್ತಾನೇ ಬೇರೆ ಬೇರೆ ಕೇಸ್ಗಳು ಕೂಡ ಆರೋಪಗಳಾಗಿ ಕೇಳಿ ಬರ್ತಿವೆ ಅಲ್ವಾ. ಆದರೆ ಈಗ ಈ ಅನಾಮಿಕಾ ಮತ್ತು ಅನನ್ಯ ಭಟ್ ಅನ್ನುವಂಥ ಎರಡು ವಿಚಾರಗಳಿವೆಯಲ್ಲ, ಎಲ್ಲ ಚಾಪ್ಟರ್ಗಳನ್ನು ಕ್ಲೋಸ್ ಮಾಡಿಬಿಡತ್ತಾ? ಈಗ ಅನನ್ಯ ಭಟ್ ಕೇಸ್ ಬೇರೆ, ಸೌಜನ್ಯ ಕೇಸ್ ಬೇರೆ, ಪದ್ಮಲತಾ ಕೇಸ್ ಬೇರೆ ಅನ್ನೋದನ್ನು ನೋಡ್ಬೇಕಾಗತ್ತೆ. ಎಲ್ಲ ಕೇಸ್ ಒಂದೇ ಅಲ್ಲ, ಒಂದೇ ಗೆರೆಯಲ್ಲಿ ಇಟ್ಟು ನೋಡೋದಕ್ಕಾಗಲ್ಲ ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಸೊ ಈಗ ಸರ್ಕಾರದ ಮೇಲೆ ಡಿಪೆಂಡ್ ಇದು. ಇದನ್ನ ಈ ಕೇಸನ್ನ ಇನ್ನಷ್ಟು ಆಳವಾಗಿ, ಇದು ಭಯಂಕರ ಪತ್ತೆದಾರಿ ಥರ ಇರೋದಲ್ವ ಇದು ಕೇಸು, ಆಳವಾಗಿ ಅಗಿಯೋದಕ್ಕೆ ಇಷ್ಟಪಡತ್ತಾ? ಅಗಿಯೋದಂದ್ರೆ ಮಣ್ಣು ಅಗಿಯೋದು ಬೇಡ, ಮಣ್ಣು ಅಗಿಯೋದು ಸಿಗ್ತಾ ಇಲ್ಲ, ಬಿಟ್ಟು ಹಾಕ್ತಿದ್ದಾರೆ. ಈಗ ಬೇರೆಯವರು ಬಂದು ಜಯಂತಿ ಅನ್ನೋ ವ್ಯಕ್ತಿ ತಾನೊಂದು ಕಡೆಗೆ ಹುತ್ತಿದ್ದೀನಿ ಅಂದ್ರೆ ನೋಡಿದ್ದೀನಿ, ಅದಾಗಿಬೇಕು ಅಂತಿರೋದು. ಈ ತುಕಾರಾಮ್ ಗೌಡ ಈ ವ್ಯಕ್ತಿ ಸುಳ್ಳು, ಇವನೇ ಸುಳ್ಳು, ನಮಗೆ ಬೇರೆ ಪಾಯಿಂಟ್ ಗೊತ್ತಿದೆ ಅಂತ ಅಲ್ಲೆಲ್ಲ ಅಗೀತಾರ. ಇಷ್ಟೆಲ್ಲ ರೋಷಾವೇಶ ಆಕ್ರೋಶಗಳೆಲ್ಲ ಎದ್ದ ಮೇಲೆ ಸರ್ಕಾರ ಅಷ್ಟು ಧೈರ್ಯ ತೋರಿಸೋ ಥರ ಕಾಣಿಸ್ತಿಲ್ಲ. ಸೊ ಇನ್ವೆಸ್ಟಿಗೇಷನ್ ಕಥೆ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ, ನೋಡಬೇಕು. ಮಂಪರು ಪರೀಕ್ಷೆ ಮಾಡಿದಾಗ ಏನಾದರೂ ಹೊರಗಡೆ ಬರುತ್ತಾ? ಮತ್ತು ಈ ಅನನ್ಯ ಭಟ್ ಅನ್ನೋದು ಸೃಷ್ಟಿ ಅನ್ನೋದೇ ಪಕ್ಕ ಆದ್ರೆ ಪೊಲೀಸರಿಗೂ ಈ ಇನ್ಫಾರ್ಮೇಶನ್ನೇ ಚಾನೆಲ್ಗಳು ಪ್ರಸಾರ ಮಾಡ್ತಿರೋ ಥರನೇ ಸಿಕ್ಬಿಟ್ರೆ, ಆ ಅನನ್ಯ ಭಟ್ ತಾಯಿ ಅಂತ ಹೇಳ್ಕೊಂಡು ಬಂದಿರೋ ಸುಜಾತಾ ಭಟ್ ಕಳಿಸ್ಕೊಟ್ಟಿದ್ದು ಯಾರು, ಸೃಷ್ಟಿಸಿದ್ದು ಯಾರು ಅನ್ನೋದನ್ನ ಇನ್ವೆಸ್ಟಿಗೇಷನ್ ಮಾಡಿದ್ರು ಒಂದಿಷ್ಟು ಸತ್ಯಗಳು ಹೊರಗಡೆ ಬರಬಹುದು. ಒಟ್ನಲ್ಲಿ ಈಗ ಈ ವಿಚಾರ ಎಷ್ಟೋ ದಶಕಗಳ ಆರೋಪ ಇದು. ಇವತ್ತು ನಿನ್ನೆ ಎರಡು ವರ್ಷದ್ದು ಮೂರು ವರ್ಷದ್ದಲ್ಲ. ರಾಮಕೃಷ್ಣ ಹೆಗಡೆ ಅವರು ಸಿ ಎಂ ಆಗಿದ್ದಾಗ ಸೆಷನ್ನಲ್ಲಿ ಇಂತಹ ಕೆಲವು ವಿಚಾರಗಳು ಪ್ರಸ್ತಾಪ ಆಗಿದ್ವು, ನೆನಪು ಮಾಡ್ಕೊಂಡ್ರೆ. ಅಷ್ಟು ವರ್ಷಗಳ ವಿಚಾರ ಈಗ siddaramaiah ಸರ್ಕಾರ ಎಲ್ಲಿಗೆ ತಗೊಂಡು ಹೋಗಿ ನಿಲ್ಸತ್ತೆ ನೋಡ್ಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.